ಹರೇ ಕೃಷ್ಣ. ಇವತ್ತು ನಂದು ಓರಿಯಂಟೇಷನ್ ಪ್ರೋಗ್ರಾಮ್ ಇತ್ತು. ಅದಕ್ಕೆ ನಾಷ್ಟ ಮಾಡಿದೆ. ನಾಷ್ಟ ಮಾಡಿ ಇಲ್ಲಿಂದ ನಮ್ಮ ಹಾಸ್ಟೆಲಿಂದ ಬಸ್ ಇತ್ತು ಅಲ್ಲಿ ಕ್ಯಾಂಪಸ್ ತನ. ಬಸ್ ಒಳಗೆ ಕೂತೆ, ಭಾಳ ರಶ್ ಆಗಿತ್ತು, ನಿಂತು ಹೋದೆ. ಅಲ್ಲಿ ಹೋದೆ. ಇಲ್ಲಿ ಓಪನ್ ಥಿಯೇಟ್ರಲ್ಲಿ ನಂದು ಓರಿಯಂಟೇಷನ್ ಪ್ರೋಗ್ರಾಮ್ ಇತ್ತು. ಎಲ್ಲರೂ ಬಂದು ಕೂತಿರು, ಎಲ್ಲ ಬ್ರಾಂಚ್ದವರು. ಆ್ಯಂಡ್ ನೋಡಿದೆ, ಓರಿಯಂಟೇಷನ್ ಪ್ರೋಗ್ರಾಮ್ಗೆ NIT road director ಬಂದಿದ್ದರು. ಅವರು ಒಂದು ಮಸ್ತ್ ಮಾತು ಹೇಳಿದರು. ಅವ್ರು ಏನು ಹೇಳಿದ್ರು ಅಂದ್ರೆ, ಕಾಲೇಜ್ ಮತ್ತು ಯೂನಿವರ್ಸಿಟಿ ಏನು ಡಿಫ್ರೆನ್ಸ್ ಇರುತ್ತೆ, ಎದಕ್ಕೆ ಡಿಫ್ರೆನ್ಸ್ ಇರುತ್ತೆ. ಅದಂತಲೇ ನಮ್ಮ ಕಾಲೇಜ್ NIT ಕ್ಯಾಲಿಕಟ್ದ ಅವರು ಡೈರೆಕ್ಟರ್ ಅವರೊಂದು ಮಸ್ತ್ ಮಾಡಿದ್ರು. ಪವರ್ಫುಲ್ ವರ್ಡ್ ಏನು ಹೇಳಿದ್ರು, AI can't replace heart of intelligence. ಅಂದ್ರೆ ಏನು ಅಂದ್ರೆ ಫುಲ್ ಅಂದ್ರೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ರಿ, ಹೆಂಗಾಗತ್ತೆ, ಏನಾಗತ್ತೆ. ಅದರ ನಡು ನಮಗೊಂದು ಸ್ವಲ್ಪ ಕೋಡ್ ಬುಕ್ ಕೊಟ್ಟರು, ಏನು ರೂಲ್ಸ್ ರೆಗ್ಯುಲೇಷನ್ ಅದಾವೆ. ಆಮೇಲೆ ನಾಷ್ಟ ಸ್ವಲ್ಪ ಕೊಟ್ಟರು. ಅದಾಗಂತಲೇ ಮತ್ತು ಹಾಸ್ಟೆಲ್ ಬಗ್ಗೆ ಹೇಳಿದ್ರು ಬೇರೆ ಬೇರೆ ಬಂದು. ಅದರ ನಂತರ ಫೇವ್ರೇಟ್ ಟಾಪಿಕ್ ನಮ್ದು ಯಾವ್ದಂದ್ರೆ ಪ್ಲೇಸ್ಮೆಂಟ್. ಪ್ಲೇಸ್ಮೆಂಟ್ ಯಾಕೆ ಆಗ್ತಾವೆ, ಎದಕ್ಕೆ ಆಗ್ತಾವೆ, ಅವು ನಮಗೆ ಬೇಕು ಮೇನ್. ಆ ಪ್ಲೇಸ್ಮೆಂಟ್ ಬಗ್ಗೆ ಎಲ್ಲ ಹೇಳಿದರು. ಅದಾಗಂತಲೇ ಟೂಲ್ಸ್ ಯಾವ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರು, ಲೈಬ್ರರಿ ಹೇಳಿದರು. ಅದರ ಮತ್ತು ನಡು ಯಾರಿಗಾರ ಮಾನಸಿಕ ಆಗ್ತಾರೋ, ಬ್ರೇಕಪ್ ಆಗ್ತಾರೋ, ಅವ್ರು ಮಾನಸಿಕ ಆಗಬೇಡ್ರಿ. ಅವ್ರಿಗೊಂದು ಅವ್ರ ಸಂಬಂಧ ಒಂದು ಆ್ಯಪ್ ಮಾಡ್ಯಾರ, ಯುವರ್ ದೋಸ್ತ್ ಅಂತ. ಅದ್ರ ಹೋಗಿ ಅವರು ವಿಡಿಯೋ ಕಾಲ್ ಮಾಡಿ ಎಲ್ಲರೂ ಅವ್ರ ಜೊತೆ ಮಾತಾಡ್ಬೋದು, ಶಾಂತ ಮಾಡ್ಕೋಬೋದು. ಅಲ್ಲಿಂದ ನಮ್ಮ ಡಿಪಾರ್ಟ್ಮೆಂಟ್ ಒಳಗೆ ಹೋದ್ವು. ಡಿಫ್ರೆಂಟ್ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ ಒಳಗೆ ಹೋಗಿ ಅವರು ನಂಬರ್ ಕೊಟ್ಟರು, ಕೋಆರ್ಡಿನೇಟರ್ ಯಾರು ಅದಾರ, ಏನು ಅದಾರತ್ತ. ಅಲ್ಲಿ ನಮ್ಮ ಕೋಆರ್ಡಿನೇಟರ್ ಕರ್ಕೊಂಡು ಹೋದರು. ಅವರು ಅವ್ರ ಬಗ್ಗೆ ಎಲ್ಲ ಹೇಳಿದ್ರು, ಕೋರ್ಸ್ ಹೆಂಗಿರತ್ತೆ, ಏನಿರತ್ತೆ. ಅಲ್ಲಿ ನಮ್ಮ ಸೀನಿಯರ್ ಭೇಟಿ ಆಗಕ್ಕೆ ಬಂದರು. ಸೀನಿಯರ್ ಭೇಟಿ ಆದರು, ಅವ್ರ ಬಗ್ಗೆ ಹೇಳಿದರು. ಇದು ನಮ್ಮ ಸಿವಿಲ್ ಡಿಪಾರ್ಟ್ಮೆಂಟ್ ಅದ. ಇಲ್ಲಿಂದ ಮತ್ತು ನಾವು ಹೋದೆವು ಡೈರೆಕ್ಟ್ ಅಂತ ನಮ್ಮ ಹಾಸ್ಟೆಲ್ ಕಡೆ.